ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಗೃಹಿಣಿ ಟಿಪ್ಸ್ ಲೋಕ ಮನೆಯಲ್ಲಿ ನಾವು ಹಲ್ಲುಚ್ಚಲಿಕ್ಕೆ ದಿವಸ ಬಳಸ್ತೇವಲ್ವಾ ಆ ಟೂತ್ ಪೇಸ್ಟ್ ಬರೀ ಹಲ್ಲುಚಲಿಕ್ಕೆ ಮಾತ್ರ ಅಲ್ಲ ಮನೆಯ ಸಾಕಷ್ಟು ಕೆಲಸವನ್ನು ಸುಲಭವಾಗಿ ಮಾಡಿ ಮುಗಿಸ್ಲಿಕ್ಕೆ ಕೂಡ ಯೂಸ್ ಮಾಡ್ಬೋದು ಇವತ್ತಿನ ವೀಡಿಯೋದಲ್ಲಿ ಟೂತ್ಪೇಸ್ಟನ್ನು ನಮ್ಮ ಅಡುಗೆ ಮನೆಯ ಕೆಲಸವನ್ನು ಸುಲಭ ಮಾಡಿಕೊಳ್ಳಿಕ್ಕೆ ಯಾವೆಲ್ಲ ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಬೋದು ಅಂತೇಳಿ ಹೇಳಿದ್ದೇನೆ ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮೊದಲನೇ ಟಿಪ್ ಕಿಚನಲ್ಲಿ ಪಾತ್ರೆನೆಲ್ಲ ತೊಳೆದ ನಂತರ ಸಿಂಕ್ ತುಂಬ ಗಲೀಜಾಗಿ ಬಿಟ್ಟಿರ್ತದೆ ಹಾಗೆಯೇ ಟ್ಯಾಬ್ಗಳ ಮೇಲೆ ಕೂಡ ಕಲೆ ಬಿಟ್ಟಿರ್ತದೆ ಈ ಕಿಚನ್ ಸಿಂಕ್ ಮತ್ತು ಬಾತ್ರೂಮ್ ಟ್ಯಾಪ್ಗಳನ್ನು ಕ್ಲೀನ್ ಮಾಡಬೇಕು ಅಂದರೆ ಕೋಲ್ಗೇಟ್ ಪೇಸ್ಟ್ ಅನ್ನು ಟ್ಯಾಪ್ ಮೇಲೆ ಸ್ವಲ್ಪ ಹಾಕಿ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ನೀರಿನಿಂದ ತೊಳಿಬೇಕು ಹಾಗೆಯೇ ಕಿಚನ್ ಸಿಂಕ್ ಸಹ ಕೋಲ್ಗೇಟ್ ಪೇಸ್ಟ್ ತೊಳೆದ್ರೆ ತುಂಬ ಹೊಸದರಂತೆ ಕಾಣ್ತದೆ ನೀಟಾಗಿ ಕಾಣ್ತದೆ ಕಿಚನ್ ಸಿಂಕ್ ಮತ್ತು ಟ್ಯಾಪ್ಗಳು ಇನ್ನು ಮನೆ ಮತ್ತೆ ಬಾತ್ರೂಮ್ನಲ್ಲಿರುವ ಟೈಲ್ಸ್ ಅನ್ನು ಕ್ಲೀನ್ ಮಾಡಲಿಕ್ಕೆ ಕೂಡ ಟೂತ್ ಪೇಸ್ಟ್ ಅನ್ನು ಬಳಸಬಹುದು ಅದಕ್ಕೆ ನೀವು ಟೂತ್ ಪೇಸ್ಟ್ಗೆ ಉಗುರು ಬೆಚ್ಚಗಿನ ನೀರನ್ನು ಸೇರಿಸಿ ಈ ಪೇಸ್ಟ್ ಅನ್ನು ಟೈಲ್ಸ್ ಮೇಲೆ ಹಚ್ಚಿ ಸ್ವಲ್ಪ ಮೃದುವಾಗಿರುವ ಸ್ಕ್ರಬ್ನಿಂದ ಉಜ್ಜಬೇಕು ಹೀಗೆ ಮಾಡೋದ್ರಿಂದ ಟೈಲ್ಸ್ ತಕ್ಷಣ ಉಳಿಲಿಕ್ಕೆ ಶುರು ಮಾಡ್ತದೆ ಹಾಗೇನೆ ಕನ್ನಡಿ ಅಥವಾ ಕಿಟಕಿ ಬಾಗಿಲಿನ ಗ್ಲಾಸ್ಗಳಲ್ಲಿ ಕೊಳೆ ಅಥವಾ ಕಲೆಗಳಾಗಿದ್ರೆ ಅವುಗಳ ಮೇಲೆ ಕೂಡ ಸ್ವಲ್ಪ ಹಲ್ಲುಜ್ಜುವ ಟೂತ್ ಪೇಸ್ಟ್ ಅನ್ನು ಹಾಕಿ ನಿಧಾನಕ್ಕೆ ಉಜ್ಜಿ ಟಿಶ್ಯೂ ಪೇಪರ್ನಿಂದ ಅಥವಾ ಬಟ್ಟೆಯಿಂದ ಒರೆಸಿದ್ರೆ ಅವುಗಳು ಕೂಡ ತುಂಬ ಚೆನ್ನಾಗಿ ಸ್ವಚ್ಛವಾಗ್ತವೆ ಇನ್ನು ಸಾಮಾನ್ಯವಾಗಿ ಬಿಳಿ ಬಣ್ಣದ ಶೂಸ್ಗಳ ಮೇಲೆ ಕಲೆಗಳು ಕೊಳೆಗಳಾಗುವುದು ಯಾವಾಗಲೂ ಜಾಸ್ತಿನೇ ಈ ಬಿಳಿ ಬಣ್ಣದ ಶೂಸ್ಗಳ ಮೇಲೆ ಕೊಳೆಯಾದರೆ ಅದನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ ಅಲ್ವಾ ಆದರೆ ನೀವು ಹಲ್ಲುಜ್ಜಲಿಕ್ಕೆ ಬಳಸುವ ಬಿಳಿ ಬಣ್ಣದ ಪೇಸ್ಟ್ ನಿಮ್ಮ ಈ ಕೆಲಸವನ್ನು ತುಂಬ ಸುಲಭ ಮಾಡ್ತದೆ ಶೂಸ್ಗಳ ಮೇಲೆ ಟೂತ್ಪೇಸ್ಟನ್ನು ಹಾಕಿ ಒಂದು ಬ್ರಷ್ನಿಂದ ಸ್ಕ್ರಬ್ ಮಾಡಿ ನಂತರ ಒದ್ದೆ ಬಟ್ಟೆಯಿಂದ ಒರೆಸಿದರೆ ಬಿಳಿ ಬಣ್ಣದ ಶೂಸ್ಗಳು ತುಂಬ ಹೊಸದ ರೀತಿ ಕಾಣ್ತದೆ ಇನ್ನು ಬಟ್ಟೆಗಳ ಮೇಲೆ ಹಳದಿ ಕಲೆಗಳಾಗಿದ್ದರೆ ಈ ಹಟಮಾರಿ ಕಲೆಗಳನ್ನು ಸ್ವಚ್ಛಗೊಳಿಸಲಿಕ್ಕೆ ನೀವು ಮನೆಯಲ್ಲಿ ಹಲ್ಲುಜಲಿಕ್ಕೆ ಬಳಸುವ ಟೂತ್ಪೇಸ್ಟನ್ನು ಬಳಸ್ಬೋದು ಈ ಟೂತ್ ಪೇಸ್ಟನ್ನು ಅನ್ನು ನೀವು ಕಲೆಯಾಗಿರುವ ಜಾಗಕ್ಕೆ ಮಾತ್ರ ಹಚ್ಚಿ ಐದು ನಿಮಿಷಗಳ ನಂತರ ಚೆನ್ನಾಗಿ ಉಜ್ಬೇಕು ನಂತರ ಉಗುರು ಬೆಚ್ಚಗಯ ನೀರಿನಿಂದ ನೀವು ತೊಳಿದರೆ ಬಟ್ಟೆಗಳ ಮೇಲೆ ಇರುವ ಹಳದಿ ಕಳೆಯೆಲ್ಲ ಪೂರ್ತಿಯಾಗಿ ನಿವಾರಣೆ ಆಗ್ತದೆ ಇನ್ನು ಬೆಳ್ಳಿಯ ಆಭರಣಗಳನ್ನು ಕೂಡ ಟೂತ್ ಪೇಸ್ಟ್ನಿಂದ ತುಂಬ ಚೆನ್ನಾಗಿ ಕ್ಲೀನ್ ಮಾಡಬಹುದು ಬೆಳ್ಳಿಯ ಕಾಲ್ಗೆಜ್ಜೆಗಳು ಸಾಮಾನ್ಯವಾಗಿ ಬೇಗ ಕಪ್ಪಾಗಿ ಬಿಡ್ತದೆ ಈ ಕಾಲ್ಗೆಜ್ಜೆಗಳು ಅಥವಾ ನಿಮ್ಮ ಮನೆಯಲ್ಲಿರುವ ಬೆಳ್ಳಿ ಪಾತ್ರೆಗಳನ್ನು ಕ್ಲೀನ್ ಮಾಡಬೇಕು ಅಂದರೆ ಅವುಗಳ ಮೇಲೆ ಸ್ವಲ್ಪ ಟೂತ್ ಪೇಸ್ಟನ್ನು ಹಾಕಿ ಒಂದು ಬ್ರಷ್ನಿಂದ ಚೆನ್ನಾಗಿ ಉಜ್ಜಿ ನಂತರ ನೀರಿನಿಂದ ತೊಳೆದರೆ ಅವುಗಳು ಪಳಪಳ ಹೊಳಿತವೆ ಹೀಗೆ ಮಾಡೋದ್ರಿಂದ ಅವುಗಳ ಮೇಲೆ ಇರುವ ಕಪ್ಪು ಕಲೆಯನ್ನು ನೀವು ತೆಗಿಲಿಕ್ಕೆ ಜಾಸ್ತಿ ಕಷ್ಟಪಡಬೇಕು ಅಂತೇಳಿ ಎಲ್ಲ ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು ಇನ್ನು ಯಾವುದಾದ್ರೂ ಕೀಟಗಳು ಸೊಳ್ಳೆಗಳು ಅಥವಾ ಇರುವೆಗಳು ಕಚ್ಚಿದರೆ ಆ ಜಾಗದಲ್ಲಿ ತುಂಬ ತುರಿಕೆ ಉಂಟಾಗದಲ್ವಾ ಆ ತುರಿಕೆ ಹೋಗಲಿಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಕೀಟಗಳು ಕಚ್ಚಿದ ಜಾಗಕ್ಕೆ ಟೂತ್ಪೇಸ್ಟನ್ನು ಹಚ್ಚಿ ಸ್ವಲ್ಪ ಹೊತ್ತು ಹಾಗೆಯೇ ಬಿಡಬೇಕು ಹೀಗೆ ಮಾಡೋದ್ರಿಂದ ನಿಮ್ಮ ನವೆ ತುರಿಕೆ ಕಮ್ಮಿಯಾಗಿ ಚರ್ಮ ಕೆಂಪಗಾಗುವುದನ್ನು ಕಡಿಮೆ ಮಾಡ್ತದೆ ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡಿದ ನಂತರ ಕೈಗಳು ತುಂಬ ವಾಸನೆ ಬರ್ತಾ ಇರ್ತದೆ ಎಷ್ಟೇ ಒಳ್ಳೆಯ ಹ್ಯಾಂಡ್ ವಾಷ್ನಿಂದ ಕೈ ತೊಳೆದ್ರೂ ಕೂಡ ಆ ವಾಸನೆ ಹೋಗುವುದಿಲ್ಲ ಇದನ್ನು ನೀವು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು ಅಲ್ವಾ ಆದರೆ ಈ ರೀತಿಯ ಕೈಗಳ ವಾಸನೆಯನ್ನು ಹೋಗಿಸ್ಲಿಕ್ಕೆ ಒಮ್ಮೆ ಟೂತ್ಪೇಸ್ಟನ್ನು ಟ್ರೈ ಮಾಡಿ ನೋಡಿ ಸ್ವಲ್ಪ ಟೂತ್ ಪೇಸ್ಟನ್ನು ಕೈಗೆ ಹಾಕಿ ಚೆನ್ನಾಗಿ ಉಜ್ಜಿ ನಂತರ ನೀರಿನಿಂದ ಕೈಯನ್ನು ತೊಳೆದುಕೊಳ್ಬೇಕು ಹೀಗೆ ಮಾಡೋದ್ರಿಂದ ಕೈಗಳಿಂದ ಎಷ್ಟೇ ಕೆಟ್ಟ ವಾಸನೆ ಬರ್ತಾ ಇದ್ರೂ ಕೂಡ ಆ ವಾಸನೆ ಹೋಗ್ತದೆ ಹೀಗೆ ಟೂತ್ಪೇಸ್ಟ್ ಬರೀ ಹಲ್ಲುಜಲಿಕ್ಕೆ ಮಾತ್ರ ಅಲ್ಲ ಮನೆಯಲ್ಲಿರುವ ಸಾಕಷ್ಟು ವಸ್ತುಗಳನ್ನು ಕ್ಲೀನ್ ಮಾಡಲಿಕ್ಕೆ ಕೂಡ ಯೂಸ್ ಆಗ್ತದೆ ಸೊ ಇವತ್ತಿನ ಈ ವಿಡಿಯೋ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೇನೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ ಸಿಗೋಣ ಮುಂದಿನ ಒಳ್ಳೊಳ್ಳೆಯ ಟಿಪ್ಸ್ಗಳ ಜೊತೆ ಅಲ್ಲಿವರೆಗೆ ಧನ್ಯವಾದಗಳು